Chikkamagaluru ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಅವರು ಇಂದು ಕಡೂರು ತಾಲೂಕಿನ ಸಿಂಗಟಗೆರೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ವಸತಿ ಶಾಲೆ ಉದ್ಘಾಟನೆಗೆ ಆಗಮಿಸಿದ ಮಾರ್ಗ ಮಧ್ಯೆ ತಾಲೂಕಿನ ಅಣ್ಣಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂಬತ್ತನೇ ಮೈಲಿಕಲ್ಲು ಸರ್ಕಲ್ಗೆ ಭೇಟಿ ನೀಡಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರ ಮನವಿ ಸ್ವೀಕರಿಸಿದರು. ಶಾಸಕರಾದ ಕೆಎಸ್ ಆನಂದ್ ಅವರೊಟ್ಟಿಗೆ ಸಚಿವರನ್ನ ಸನ್ಮಾನಿಸಿದ ಸ್ಥಳೀಯರು ಒಂಬತ್ತನೇ ಮೈಲಿಕಲ್ಲು ಭಾಗದಲ್ಲಿ ಪಿಯು ಕಾಲೇಜಿನ ಅವಶ್ಯಕತೆ ಇದ್ದು, ಈ ಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅನುಕೂಲವಾಗುವಂತೆ ಇಲ್ಲಿ ಕಾಲೇಜು ನಿರ್ಮಾಣ ಮಾಡಬೇಕೆಂದು ಮನವಿ ಮಾಡಿದರು.
ಇವತ್ತು ಈ ಒಂದು ಮಲ್ಲೇನಹಳ್ಳಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರನ್ನ ಕೇಳ್ಕೊಂಡಾಗ ನಮ್ಮ ಉಸ್ತುವಾರಿ ಸಚಿವರು ಇಲ್ಲಿ ಒಂದು ಎರಡು ನಿಮಿಷ ಭೇಟಿ ಕೊಟ್ಟು ಅವರಿಗೆ ಸ್ವಾಗತವನ್ನ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ದಾನಿಗಳು ಬಹಳ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸರ್ ಅವರಿಗೆ ನಾವು ವಿಶೇಷವಾಗಿ ಇನ್ನೂರು ಮಕ್ಕಳು ಪ್ರತಿ ವರ್ಷ ಇಲ್ಲಿ ಓದ್ತಾ ಇದ್ದಾರೆ ಹೈಸ್ಕೂಲಲ್ಲಿ. ಅದಕ್ಕೆ ದಯಮಾಡಿ ಒಂದು ಪಿ ಯು ಕಾಲೇಜನ್ನ ಮಂಜೂರಾತಿ ಮಾಡಿಸ್ಕೊಡ್ಬೇಕು ಅಂತೇಳಿ ನಮ್ಮ ಶಾಸಕರ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ. ದಯಮಾಡಿ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದೀವಿ.
ಓಕೆ, ಶಾಸಕರಿದ್ದಾರೆ, ಆನಂದ್ ಅವರು ಇದ್ದಾರೆ. ಆಯ್ತು, ನೀವೇನು ಹೇಳ್ತೀರ ಅದನ್ನ ನಾವು ಕೇಳ್ತೀವಲ್ಲ. ನನ್ನಿಂದ ಏನು ಸಹಾಯ ಆಗ್ಬೇಕಂದ್ರೆ ಅವ್ರು ಕೇಳಲಿ, ನಾನು ಅದನ್ನ ಮಾಡ್ಲಿಕ್ಕೆ ತಯಾರಾಗಿ. ಓಕೆ.
ಕಾಲೇಜು ಸೇರಿದಂತೆ ಸಮುದಾಯ ಭವನ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ನಿರ್ಮಾಣಕ್ಕೂ ಸಹ ಬೇಡಿಕೆ ಇಟ್ಟಿದ್ದು, ಸಚಿವರು ಹಾಗೂ ಶಾಸಕರು ತಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಬೇಡಿಕೆ ಈಡೇರುವ ವಿಶ್ವಾಸವಿದೆ ಅಂತ ಸಂತಸ ವ್ಯಕ್ತಪಡಿಸಿದರು.
ಒತ್ತಾಯ ಮಾಡ್ತಾ ಇದೀವಿ. ದಯಮಾಡಿ ಅವರು ನಮ್ಮ ಆಶೀರ್ವಾದ ನೀಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ.
ನಾವಿಲ್ಲಿ ನಮ್ಮ ಅಣ್ಣಿಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಮತ್ತು ಸುತ್ತಮುತ್ತಲಿಯ ಎಲ್ಲ ಗ್ರಾಮಸ್ಥರುಗಳು, ಮುಖಂಡರುಗಳು ಸೇರಿಕೊಂಡು ಅವರಿಗೊಂದು ನಾವು ಗೌರವವನ್ನು ಮಾಡ್ತೀವಿ, ಅವರಿಗೆಲ್ಲ ಅವರಿಗೆ ಒಂದು ಅಭಿಮಾನವನ್ನು ಸೂಚಿಸ್ತೀವಿ, ಅವರಿಗೆ ಸನ್ಮಾನ ಮಾಡ್ತೀವಿ ಅಂತಂತಲ್ಲಿ ಕೇಳ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಇಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಎಲ್ಲರ ಸಮ್ಮ ಸಮ್ಮುಖದಲ್ಲಿ ಅವರಿಗೆ ಸನ್ಮಾನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ಸುತ್ತಮುತ್ತಲ ಹಳ್ಳಿಯ ಗ್ರಾಮಸ್ಥರುಗಳ ವತಿಯಿಂದ ಮೊದಲನೇದಾಗಿ ಕೃತಜ್ಞತೆಯನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಆಗಿರತಕ್ಕಂಥ ಎಸ್ ವಿರೂಪಾಕ್ಷಣ್ಣ ಸಾಣೆಹಳ್ಳಿಯವರು ಅವರು ಅವರಿಗೆ ಕೆ ಜೆ ಜಾರ್ಜ್ ಸಾಹೇಬ್ರವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಒಂಬತ್ತನೇ ಮೇಲ್ಕಲ್ ಸರ್ಕಲ್ನಲ್ಲಿ ನಮಗೆ ಒಂದು ಮೊದಲನೇದಾಗಿ ಪಿ ಯು ಕಾಲೇಜಿನ ಅತಿ ಮುಖ್ಯವಾಗಿ ಅವಶ್ಯಕತೆ ಇದೆ ಅಂತ ಅನ್ನೋದು ಮನವಿಯನ್ನು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ನಾನು ಒಳಗೊಂಡಂತೆ ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ಅಲ್ಲಿ ಡೈರೆಕ್ಟರ್ ಆಗಿರುವಂಥ ವಿಶ್ವ ವಿರೂಪಾಕ್ಷಣ್ಣನವರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರುವ ನಿಮ್ಮ ನಿಂಗಪ್ಪಣ್ಣನವರು ಮತ್ತು ಎಲ್ಲರ ಸಮ್ಮುಖದಲ್ಲಿ ಸಹ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿತು. ಅದಕ್ಕೆ ಸಚಿವರು ನಾವು ಶಾಸಕರ ಹತ್ರ ಮಾತಾಡಿಬಿಟ್ಟು ಇದಕ್ಕೆ ಮತ್ತೆ ಒಂದು ಸಮುದಾಯ ಭವನವನ್ನು ಕೇಳ್ಕೊಂಡಿದ್ವಿ. ಈ ಭಾಗಕ್ಕೆ ಒಂದು ಮೊರಾರ್ಜಿ ಶಾಲೆ ಬೇಕು ಅಂತಲೂ ಕೇಳ್ಕೊಂಡಿದ್ವಿ, ಒಂದು ಬ್ಯಾಂಕ್ ನಿರ್ಮಾಣ ಆಗಬೇಕು ಅಂತಲೂ ಕೇಳ್ಕೊಂಡಿದ್ವಿ. ಆ ಕಾರಣಕ್ಕೋಸ್ಕರ ಮನವಿ ಪತ್ರದಲ್ಲಿ ಅಷ್ಟೊಂದು ಮೆನ್ಷನ್ ಮಾಡಿದ್ವಿ. ನಾವು ಮೆನ್ಷನ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರ ಹತ್ರ ಮಾತಾಡಿಬಿಟ್ಟು ನಾನು ಇಲ್ಲೊಂದು ಹೆಜ್ಜೆ ಗುರುತಾಗಿ ಇರೋಕ್ಕೆ ಈ ಶಕ್ತಿ ಕೇಂದ್ರಕ್ಕೆ ಪಿ ವಿ ಕಾಲೇಜ್ ಕಾಲೇಜನ್ನು ಮೊದಲನೇ ಆದ್ಯತೆ ಕೊಡ್ತೀನಿ ಅಂತೇಳಿ ನಮಗೆಲ್ಲರಿಗೂ ಭರವಸೆ ಕೊಟ್ಬಿಟ್ಟು ಮೊರಾರ್ಜಿ ಶಾಲೆಗೆ ತೆರಳಿದರು. ಅವರಿಗೆ ಅವರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸದ ಸರ್ವ ಸದಸ್ಯರುಗಳು, ಅಧ್ಯಕ್ಷರ ಪರವಾಗಿ ನಾನು ಕೃ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕೂತು ಅದ್ರ ಬಗ್ಗೆ ಚರ್ಚೆ ಮಾಡಿ ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಆಯಿತು ಒಂದು ಹತ್ತು ನಿಮಿಷ ಕಾಲಾವಕಾಶ ಕೊಡ್ತೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಈ ಒಂದು ದಿಢೀರ್ನೆ ಒಂದು ಕಾರ್ಯಕ್ರಮವನ್ನು, ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡು ಆ ಕಾರ್ಯಕ್ರಮದಲ್ಲಿ ನಾವು ಹಿಂದೆ ಎರಡು ಸಾವಿರದ ಇಸ್ವಿಯಲ್ಲಿ ನಾವು ಏನು ಶಾಲೆ ಮಂಜೂರಾತಿಯಾಗಿತ್ತು, ಇಡೀ ನಮ್ಮ ಕಡೂರು ತಾಲೂಕಿನಲ್ಲೇ ಹೈಯೆಸ್ಟು ಮಕ್ಕಳು ನಮ್ಮ ಪ್ರೌಢಶಾಲೆಯಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹೆಚ್ಚಿನ ಪರ್ಸೆಂಟೇಜು ಸಹ ಬರ್ತಾ ಇದೆ. ಅದಕ್ಕೋಸ್ಕರ ಒಂದು ಪಿ ಯು ಕಾಲೇಜನ್ನು ನಾವು ಈ ಜಾಗಕ್ಕೆ ಮಂಜೂರಾತಿ ಮಾಡಲೇ ಮಾಡಿಸ್ಲೇಬೇಕು ಅಂತೇಳಿ ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ಬೇಡಿಕೊಂಡಾಗ ಅವರು ಇವತ್ತು ಸಕಾರಾತ್ಮಕವಾಗಿ ಅವರು ಇವತ್ತು ಒಪ್ಪಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಸಹ ಈ ನಮ್ಮ ಶಂಕರಪ್ಪನವರ ಅವಧಿಯಲ್ಲೇ ಈ ಒಂದು ಪ್ರಾರಂಭೋತ್ಸವ ಸಹ ಆಗುತ್ತೆ ಅಂತ ನನ್ನ ಭರವಸೆ ಇದೆ.
ಆಯ್ತು, ನೀವೇನು ಹೇಳ್ತೀರೋ ಅದು ನಾವು ಕೇಳ್ತೀವಲ್ಲ. ನನ್ನಿಂದ ಏನು ಸಹಾಯ ಆಗ್ಬೇಕಂದ್ರೆ ಅವ್ರು ಕೇಳಲಿ, ನಾನು ಅದನ್ನ ಮಾಡ್ಲಿಕ್ಕೆ ತಯಾರಾಗಿ. ಓಕೆ, ಆಯ್ತು.
Suddi eighteen ಸದಾ ನಿಮ್ಮೊಂದಿಗೆ.